ಟಕಟಕ ಜೋಕು ಇನ್ನೂ ಬೇಕು, ನಾಕ್-ನಾಕು ಜೋಕು ಬೇಕೇ ಬೇಕು. ಕಂತು ಒಂದು. ಇಗೋ, ಮೊತ್ತ ಮೊದಲ ಬಾರಿಗೆ ಕನ್ನಡದಲ್ಲಿ ನಾಕ್-ನಾಕು ಜೋಕುಗಳು. ಮಕ್ಕಳಿಗೆ ಮುದ ನೀಡುವ ನಾಕ್-ನಾಕ್ ಜೋಕುಗಳು ಇಂಗ್ಲಿಷಲ್ಲಿ ಸರ್ವೇ ಸಾಮಾನ್ಯ. ಇಪ್ಪತ್ತನೇ ಶತಮಾನದ ಆರಂಭದಿಂದಲೇ ಅಮೆರಿಕದ ಇತಿಹಾಸದಲ್ಲಿ ಚಿಗುರೊಡೆದ ನಾಕ್-ನಾಕು ಜೋಕುಗಳು ಇಂದೂ ಜನಪ್ರಿಯವಾಗಿವೆ. ವಿಶೇಷವಾಗಿ ಮಕ್ಕಳಿಗೆ ಪ್ರಿಯವಾದರೂ ದೊಡ್ಡವರನ್ನೂ ನಗಿಸಬಹುದು. ಇವು ಹಾಸ್ಯ ಚಟಾಕಿಗಳೋ, ಮಕ್ಕಳ ಮುದ್ದು ಮಾತುಗಳೋ ಅಥವಾ ಪೆದ್ದು ಗೊಜಗುಟ್ಟುವಿಕೆಗಳೋ ಇನ್ನೂ ಇತ್ಯರ್ಥ ಆಗಿಲ್ಲ. ಹೆಚ್ಚಿನ ಮಾಹಿತಿಗೆ ಕೆಳಗೆ ನಮೂದಿಸಿರುವ ನ್ಯಾಶನಲ್ ಪಬ್ಲಿಕ್ ರೇಡಿಯೋದ ಲೇಖನವನ್ನು ಓದಿ. ಕನ್ನಡದಲ್ಲಿ ಇವು ಮೊದಲ ನಾಕ್-ನಾಕು ಜೋಕುಗಳು ಎನ್ನಬಹುದು. ಓದಿ ನಲಿಯಿರಿ. ಇಂಥ ಅಥವಾ ಬೇರೆ ತರಹದ ನಾಲ್ಕು ನಾಕ್-ನಾಕು ಜೋಕುಗಳನ್ನು ನೀವೂ ರಚಿಸಿ, ಕಾಮೆಂಟು ಹಾಕಿರಿ. ಮಾದರಿ ಜೋಕುಗಳು ಬೇಕಾಗಿದ್ದರೆ knock-knock jokes ಅಂತ ಗೂಗಲಿಸಿದರೆ ಸಾವಿರಾರು ಜೋಕುಗಳು ಸಿಗುತ್ತವೆ. ಎಚ್ಚರಿಕೆ! ನಾಕು ನಾಕು ಜೋಕುಗಳನ್ನು ಬೇರೆ ಭಾಷೆಯಿಂದ ಕಾಪಿ ಹೊಡೆಯಲು ಸಾಧ್ಯ ಇಲ್ಲ. ಕೆಳಗಿನವುಗಳನ್ನು ಮಾದರಿಯಾಗಿ ಇಟ್ಟುಕೊಂಡು ಸ್ವಂತ ಟಕಟಕ ಯಾ ಕಟಕಟ ಜೋಕುಗಳನ್ನು ಕಟ್ಟಿರಿ ಯಾ ಕುಟ್ಟಿರಿ. ಇಲ್ಲಿನ ಕೆಲವು ಜೋಕುಗಳು ಕನ್ನಡ ಕಲಿ ಮ್ಯಾಗಝೀನ್ ಸಂಪುಟ ಒಂದು, ಸಂಚಿಕೆ ಎರಡು, ಜೂನ್ ಎರಡು ಸಾವಿರ ಆರರಲ್ಲಿ ಪ್ರಕಟವಾಗಿದ್ದವು.
ಯಾರು ಅಲ್ಲಿ?
ಮಂಗಲ.
ಮಂಗಲ ಯಾರು?
ಲಾಯರ್ ನಾನು, ಮಂಗ್ಯ ನೀನು. ಲಗೂನ ತೆಗಿ ಬಾಗ್ಲ.
ಯಾರು ಅದು?
ಸುಮನ.
ಸುಮನಾ ಯಾರು?
ಸುಮನಾ. ನೀ ಯಾರ್ ನಂಗೇನ್ ಗೊತ್ತು? ಯಾರು ಅಲ್ಲಿ?
ನಾಥ.
ನಾ ತಯಾರು.
ತಯಾರ್ ಇದ್ರೆ ಬಾಗಿಲ ತೆಗೆದು ಮೂಸು.
ಯಾರು ಅದು?
ಉಪಕಾರ.
ಉಪಕಾರ ಯಾರು?
ಉಪಕಾರ ಮಾಡಿ ಬಾಗಿಲ ತೆಗೆಯೇ ಮಾರಾಯ್ತಿ. ಯಾರದು?
ಮಾಲು.
ಯಾರು ಮಾಲು?
ತಲಿ ಸುತ್ಕೊಳ್ಳುದು.
ಯಾರಲ್ಲಿ?
ಕುಮಾಯಿ.
ಯಾರು ಕುಮಾಯಿ?
ಪಂಡರ್ಪುರ್ದ ವಿಠ್ಠಲ ರುಕ್ಮಾಯಿ. ಯಾರಲ್ಲಿ?
ಪಾಯಿ.
ಯಾರು ಪೈ?
ಲಕ ಲಕ ಹೊಳಿತಿರೋ ಬೆಳ್ಳಿ ಪಾಯಿ.
ಯಾರದು?
ಜೀನ.
ಯಾರು ಜೀನ?
ಬರಬಾರ್ದಂತ ರೋಗರುಜಿನ.
ಕನ್ನಡ ಕಲಿ ಬಿತ್ತರಿಕೆ ಸೆಪ್ಟೆಂಬರ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಟಕಟಕ ಜೋಕು ಇನ್ನೂ ಬೇಕು, ನಾಕ್-ನಾಕು ಜೋಕು ಬೇಕೇ ಬೇಕು. ಕಂತು ಒಂದು. ಜೋಕು ನಿರೂಪಕರು ಗಗನ್ ಗೂಗ್ಲೆ ಮತ್ತು ಸಪ್ನಾ ಗೂಗ್ಲೆ. ಸಂಪರ್ಕ ನಮೋವಿಶ್ at Yahoo dot com.